ಕೈ ಮುಗಿದು ಒಂದು ಸ್ಮೈಲ್. Thiruchitrambalam Guruve Sharanam. ಬನ್ನಿ. ಸಂತೋಷವಾಗಿದ್ದರೆ ಸಂತೋಷ. ಏನು ಪ್ರಸಾದ ತಗೊಳ್ಳಿ. ಎಷ್ಟು ಬೇಕಷ್ಟೇ. ಕೂತ್ಕೊಳ್ಳಿ ಸ್ವಲ್ಪ, ನಿಮ್ಮ ಬಗ್ಗೆ ನೀವು ಚಿಂತೆ ಮಾಡಿ ಕೂತ್ಕೊಳ್ಳಿ. ಯಾಕೆ ನಾನು ನನ್ನ ಭಗವಂತ ಇಲ್ಲಿ ಕರೆಸಿರ್ಬೋದು, ಯಾಕೆ ನನ್ನ ಭಗವಂತ ಇಲ್ಲಿ ಕೂತ್ಕೊಳಿಸಿರ್ಬೋದು, ಯಾಕೆ ಭಗವಂತ ನನ್ನ ಕಣ್ಣುಗಳಿಂದ ಇವರನ್ನು ನೋಡು ಅಂತ ಹೇಳ್ತಾನೆ, ಯಾಕೆ ಭಗವಂತ ಕಿವಿಗಳಲ್ಲಿ ಅವರು ಹೇಳಿದ ಮಾತನ್ನು ಕೇಳು ಅಂತ ಹೇಳ್ತಾನೆ, ಯಾಕೆ ನಾವು ಅವರ ಮುಂದೆ ಕೂತ್ಕೊಳ್ಬೇಕು, ಇದನ್ನೆಲ್ಲ ಸ್ವಲ್ಪ ಚಿಂತಿಸುವಾಗ ನಿಮಗೆ ಗೊತ್ತಾಗ್ತದೆ. ಇಲ್ಲದ್ರೆ ನಿಮಗೆ ಗೊತ್ತಾಗೋದು, ಖಂಡಿತ ಗೊತ್ತಾಗೋದು. ಏನೋ ಹೋದೆವು, ಬಂದೆವು, ನೋಡಿದೆವು, ಖುಷಿ ಪಟ್ಟೆವು, ಖುಷಿ ಆಯ್ತು, ಒಳ್ಳೆ ಊಟ ಕೊಟ್ಟರು, ಒಳ್ಳೆ ಜ್ಯೂಸು ಕೊಟ್ಟರು, ಒಳ್ಳೆ ಆಶೀರ್ವಾದ ಮಾಡಿದ್ರು, ಅದು ಕೊಟ್ಟರು, ಇದು ಕೊಟ್ಟರು, ಇಷ್ಟೇ ಹೇಳ್ಬೇಕಷ್ಟೇ. ಆ ಸಾರಾಂಶ ಸತ್ಯ ನಿಗೂಢ ಅದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈಗೆಲ್ಲ ಬರೆದು ಕಾಟಾಚಾರಕ್ಕೆ ಅಂತ ಹೇಳುದು. ಆ ಸತ್ಯದಲ್ಲಿ ಗುರುವೇ ಅಂತೇಳಿ ಬರುವ ಒಬ್ಬನಿಲ್ಲ, ಡೆಫಿನೆಟ್ ಆಗಿಲ್ಲ. ಆದ ಕಾರಣ ನಮಗೇನು ಚಿಂತೆಯೂ ಇಲ್ಲ. ನಾವು ಸತ್ತು ಹೋದ್ರೆ ಏನು ಹೇಳಿದ್ದಾರೆ ಅಂತ ಬೇಕಾಗ್ತದಲ್ಲ ಪ್ರಪಂಚದಲ್ಲಿ, ಅದಕ್ಕೆ ಇದೆಲ್ಲ ಮಾಡಿಡುದು ಅಷ್ಟೇ. ಸತ್ತು ಹೋಯ್ತು ಒಂದು ವೇಳೆ, ಸತ್ತು ಹೋದ್ರೆ ಒಂದು ಪ್ರಪಂಚಕ್ಕೆ ಏನೋ ಒಂದು ಏನು ಹೇಳಿದ್ದಾರೆ ಅವರು, ಏನು ಕೊಟ್ಟಿದ್ದಾರೆ ಅಂತ ಬೇಕು. ಎಲ್ಲ ಪ್ರಕೃತಿ ದತ್ತವಾಗಿ ಬರಬೇಕು, ಸಮಯ ಸಂದರ್ಭಕ್ಕೆ ಸರಿಯಾಗಿ ಆ ಸಮಯಕ್ಕೆ ಏನು ಬೇಕು ಅದೇ ಬರಬೇಕು. ಈ ಸಮಯದಲ್ಲಿ ಒಂದು ಉತ್ತರ ಬರ್ಬೋದು ಒಂದು ಪ್ರಶ್ನೆಗೆ, ಅದೇ ಪ್ರಶ್ನೆಗೆ ಇನ್ನೊಂದು ಸಮಯದಲ್ಲಿ ಇನ್ನೊಂದು ರೀತಿ ಉತ್ತರ ಬರ್ಬೋದು. ಅದು ಆ ಸಮಯ ಸಂದರ್ಭ ಪರಿಸ್ಥಿತಿಗೆ ಅನುಗುಣವಾಗಿ ಸಿಗುವಂತ ಜ್ಞಾನ ಅಲ್ವಾ? ನಿಮ್ಮ ಹತ್ರ ಮಾತಾಡಿದಾಗ ಮಗುವಿನ ಹತ್ರ ಮಾತಾಡ್ಲಿಕ್ಕೆ ಆಗ್ತದ? ನಿಮ್ಮ ಹತ್ರ ಮಾತಾಡಿದ ಹಾಗೆ ಇನ್ನು ನಿಮ್ಮ ಒಂದು ಮಧ್ಯಮ ವಯಸ್ಸಿರ್ತಾರೆ, ಅವ್ರ ಹತ್ರ ಮಾತಾಡ್ಲಿಕ್ಕೆ ಆಗ್ತದ? ಆಗೋದಿಲ್ಲ. ನಿಮ್ಮ ವಯಸ್ಸಿಗೆ, ನಿಮ್ಮ ಏಜಿಗೆ, ನಿಮ್ಮ ಜ್ಞಾನಕ್ಕೆ ಏನು ಮಾತಾಡಬೇಕು ಅದನ್ನೇ ಮಾತಾಡಿದ್ರೆ ಸರಿ, ಅಲ್ವಾ? ಅದೆಲ್ಲ ಸಮಯ ಸಂದರ್ಭಕ್ಕೆ ಸರಿಯಾಗಿ ಸೇರಿ ಬರುವಂತ ವಿಚಾರ, ಆ ಕಾಲವೇ ಕೊಡುವಂತ ಉತ್ತರ. ಆದ ಕಾರಣ ಗುರುವನ್ನು ಕಾಲ ಅಂತ ಹೇಳುದು. ಕಾಲ ತಸ್ಮೈ ನಮಃ ಅಂತ, ಕಾಲಪುರುಷಾಯ ವಿದ್ಮಹಿ ಅಷ್ಟೇ ಹೇಳುದು ನಾನು. ಮಹಾಜ್ಞಾನಾಯ ಧೀಮಹಿ ತನ್ನೋ ಶ್ರೀ ಗುರು ಪ್ರಚೋದಯಾತ್. ಅರ್ಥ ಆಯ್ತಾ?
ಎಲ್ಲ ನಡೀತದೆ. ಇದನ್ನು ನೀವು ತಿಳಿದ್ರೆ ಸಾಕು, ಬೇರೆ ಎಂಥದ್ದು ಬೇಡ. ಪ್ರೀತಿಯೊಂದು ಸತ್ಯ, ಎರಡು ಇದ್ರೆ ಸಾಕು. ಯಾವ ಸಾಧನೆಯೂ ಬೇಡ, ಯಾವ ಯೋಗವೂ ಬೇಡ, ಯಾವ ಧ್ಯಾನವೂ ಬೇಡ, ಎಂಥದ್ದು ಬೇಡ. ನಿಮಗೆ ನೀವು ಸತ್ಯವಂತರಾಗಿರಿ, ಎಲ್ಲರನ್ನು ಪ್ರೀತಿಯಿಂದ ಗೌರವಿಸಿ. ಯಾರಾದ್ರೂ ಸರಿ, ಅವ ಕಳ್ಳನಾದ್ರೂ ಸರಿ, ಸುಳ್ಳನಾದ್ರೂ ಸರಿ, ಒಳ್ಳೆಯವನಾದ್ರೂ ಸರಿ, ಕೆಟ್ಟವನಾದ್ರೂ ಸರಿ, ನೀವು ಕೊಡೋ ಗೌರವ ಕೊಡಿ, ಅಷ್ಟೇ ಹೇಳುದು. ನೀವೊಬ್ಬರನ್ನು ಗೌರವಿಸ್ತೀರಾ, ಆ ಒಂದು ಸ್ಟೆಪ್ ಕೆಳಗೆ ಇಳಿತಾನೆ ಅಂತೇಳಿ ಅರ್ಥ.
ಹ್ಮ್.
ನೀವು ಒಬ್ಬರನ್ನು ಗೌರವಿಸುವುದಿಲ್ವಾ, ಆ ಒಂದು ಸ್ಟೆಪ್ ಮೇಲೆ ಹತ್ತುತ್ತಾನೆ ಅಂತೇಳಿ ಅರ್ಥ. ಗೌರವಕ್ಕೆ ಅಷ್ಟು ಶಕ್ತಿ ಉಂಟು. ನೀವೊಬ್ಬರಿಗೆ ಪ್ರೀತಿ ಮಾಡ್ತೀರಾ, ಅವ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಪ್ರೀತಿಯನ್ನು ಕೊಟ್ಟೇ ಕೊಡ್ತಾನೆ. ಆ ಪ್ರೀತಿಗೆ ಅಷ್ಟು ಶಕ್ತಿ ಉಂಟು. ಆದ ಕಾರಣ ಹೇಳುದು ಪ್ರೀತಿಯೇ ಅಂತಿಮ ಸತ್ಯ ಅಂತ. ಕೊನೆಯ ಸತ್ಯ ಯಾವುದಂದ್ರೆ ಪ್ರೀತಿ.
ಚೆನ್ನಾಗಿ ಪ್ರೀತಿಯಾಗಿದ್ದು ಮಧ್ಯ ಕಳೆದೋದ್ರೆ,
ಚೆನ್ನಾಗಿ ಪ್ರೀತಿಯಾಗಿದ್ದು
ಪ್ರೀತಿ ವಿಶ್ವಾಸವಾಗಿ ಚೆನ್ನಾಗಿರ್ತೀವಿ, ಮಧ್ಯ ಅದು ಬಿಟ್ಟೋದ್ರೆ
ಅದು ಎರಡು ವಿಷಯದಲ್ಲಿ ಆಗ್ತದೆ. ಆ ಪ್ರೀತಿಯನ್ನು ತಿಳಿಯದ ಕಾರಣ, ಅದರ ಬೆಲೆ ಗೊತ್ತಿಲ್ಲದ ಕಾರಣ, ಅದರ ಮಹತ್ವ ಗೊತ್ತಿಲ್ಲದ ಕಾರಣ ಅದು ಕಳೆದು ಹೋಗ್ತದೆ. ಇನ್ನೊಂದು ಋಣ. ಎಷ್ಟರ ಮಟ್ಟಿಗೆ ಋಣ ಉಂಟು ಅಷ್ಟರ ಮಟ್ಟಿಗೆ ಮಾತ್ರ ಇರ್ಲಿಕ್ಕೆ ಸಾಧ್ಯ.
ತೀರ್ತು.
ಯಾವುದಾದ್ರೂ ಅಷ್ಟೇ. ಮನುಷ್ಯನ ಋಣ ಮುಗಿದ್ರೆ ಅವ ಭೂಮಿ ಬಿಟ್ಟು ಹೋಗಲೇಬೇಕು. ಈ ದೇಹದ ಋಣ ಆತ್ಮಕ್ಕೆ ಮುಗೀತು ಅಂತ ಹೇಳಿದ್ರೆ ಈ ದೇಹವನ್ನು ಬಿಡ್ಲೇಬೇಕಾದ. ನಿಮ್ಮ ಆತ್ಮಕ್ಕೆ ಯಾರ್ಯಾರೆಲ್ಲ ಋಣ ಉಂಟು, ಎಷ್ಟೆಷ್ಟು ಋಣ ಉಂಟು, ಯಾರ್ಯಾರ ಸಾಲವನ್ನು ಹೇಗೆ ಹೇಗೆ ಮುಗಿಸಬೇಕು. ಸಾಲ ಅಂದ್ರೆ ಜನ್ಮ ಜನ್ಮ, ಅದು ಈ ಸಾಲ ಅಲ್ಲ, ಕೈ ಸಾಲ ಅಲ್ಲ.
ಹ್ಮ್.
ಅರ್ಥ ಆಯ್ತಾ?
ಅದೇ ಈ ಪ್ರೀತಿ ವಿಶ್ವಾಸದ ಋಣ ಮುಗೀತು ಅಲ್ಲಿಗೆ.
ಖಂಡಿತವಾಗಿ ಅಷ್ಟೇ ವಿಷಯ. ನೀವೇ ಇಲ್ಲದ್ರೆ ಮತ್ತೆ ಎಂತದ್ದು ಪ್ರೀತಿ?
ನಾವ್ ಇಲ್ಲಿಂದ ಮಾಡಿದ್ರು ಆ ಕಡೆಯಿಂದ ಬರಲ್ಲ.
ಅದೇನು ಸತ್ಯ. ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇರುವ ಕಾರಣ ಅದು ನಿಲ್ಲುವುದಿಲ್ಲ. ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ಬಿಟ್ಟುಬಿಡಿ, ಸ್ವತಂತ್ರವಾಗಿ ಬಿಡಿ. ಅದು ಎಲ್ಲ ಸುತ್ತಾಕಿ ಅಲ್ಲಿಗೆ ಬರ್ತದೆ. ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳೇಬಾರ್ದು ಯಾವ ವಿಷಯದಲ್ಲಿ. ಪ್ರೀತಿಯಾದ್ರೂ ಸರಿ, ಯಾವ ವಿಷಯದಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಬಾರ್ದು. ನಾನೇನೋ ಒಂದು ಒಳ್ಳೇದು ಮಾಡ್ತೇನೆ, ನಾನು ನಗಬೇಕು, ಅವನು ನಗಬೇಕು ನನ್ನನ್ನು ನೋಡಿ, ನಾನು ನಗುವಾಗ ಅವನು ನಗಬೇಕು, ನಾನೇನಾದ್ರೂ ಕೊಟ್ಟರೆ ಅವನೊಂದು ಒಳ್ಳೆದಲ್ಲಿ ಮಾತಾಡಬೇಕು. ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳುದು. ಅದು ತನ್ನಿಂದ ತಾನಾಗಿ ಆಗ್ಲಿ ಅಂತ ಹೇಳುದು. ಆ ತನ್ನಿಂದ ತಾನಾಗಿ ಆದ್ರೆ ಅದು ಸತ್ಯ.
ನೀವು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಆಸೆ ಆಯ್ತು, ಅದು ನಿಮ್ಮನ್ನು ದೂರ ದೂರ ಹೋಗ್ತದೆ, ನಿಮ್ಮನ್ನು ಇನ್ನಷ್ಟು ಅದು ಕುಣಿಸ್ತದೆ, ಅದು ಇನ್ನಷ್ಟು ನಿಮ್ಮನ್ನು ಬಗ್ಗಿಸ್ತದೆ. ನೀವು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು ಹೋದ್ರೆ ನಿಮಗದು ಬೇಕು, ನಿಮಗೆ ಅವರು ಬೇಕಾಗ್ತದೆ. ನಿಮಗೆ ಬೇಕಾಗುವಾಗ ಏನಾಗ್ತದೆ? ಅವ್ರಿಗೆ ಗೊತ್ತಾಗ್ತದೆ, ಅವ್ರಿಗೆ ಗೊತ್ತಾಗ್ತದೆ, ಓ ನಾನು ಬೇಕು ಇವರಿಗೆ.
ಅವ್ರಿಗೆ ಬೇಕಿಲ್ಲ.
ಆಗೇನಾಗ್ತದೆ, ಅವನಿಗೆ ಇನ್ನಷ್ಟು ಹೋಲ್ಡ್ ಸಿಗ್ತದೆ. ಅಲ್ವಾ? ಅದಾಗಬಾರ್ದು ಅಂತ ಹೇಳುದು. ಏ don't worry, don't care, ಬಿಟ್ಟು ಬಿಡು ಎಲ್ಲ ವಿಚಾರ, ಸಂತೋಷವಾಗಿರು. ಭಗವಂತ ನಿನ್ನ ಒಳಗಿರ್ತಾನೆ. ನೀನು ಯಾಕೆ ಹುಟ್ಟಿದ ಅದನ್ನು ಮಾತ್ರ ಆಲೋಚನೆ ಮಾಡು. ಕೊನೆಗೆ ಎಲ್ಲ ಆಯ್ತಲ್ಲ, ಸಂಸಾರ ಆಯ್ತು, ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಎಲ್ಲ ಆಯ್ತು, ಇನ್ನೆಂಥದ್ದು, ಇನ್ನು ಯಾವ್ದನ್ನು ಆಲೋಚನೆ ಮಾಡುದು? ಇನ್ನು ಭಗವಂತನ ನಾಮಸ್ಮರಣೆ, ಆ ದೇವನಾಮಸ್ಮರಣೆ ಮಾಡಿಕೊಂಡು ಏನೋ ನಮ್ಮ ಕೈಲಾದಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ಆಲೋಚನೆ ಮಾಡಿಕೊಂಡು, ಯಾರಾದ್ರೂ ಬಂದ್ರೆ ನಮ್ಮ ಕೈಲಾದಷ್ಟೊಂದು ಪ್ರಸಾದ ಮಾಡಿಕೊಟ್ಟು ಎಲ್ಲರೊಟ್ಟಿಗೂ ಸಂತೋಷವಾಗಿರುವುದಷ್ಟೇ. ಬೇರೆ ಎಂತ ಬೇಕು?
ಆತರ ಆಗೋ ಹಾಗೆ ಮನಸ್ಥಿತಿ ಕೊಡಿ.
ಆ ತರ ಆಗುವಂತ ಮನಸ್ಥಿತಿ ಆಗ್ಲಿಕ್ಕೆ ಇಲ್ಲಿವರೆಗೆ ಬಂದದ್ದು ಅಂತ ಹೇಳುದು,
ಹ್ಮ್ ಹ್ಮ್
ಬೇರೆ ಯಾವುದಕ್ಕೂ ಇಲ್ಲಿಗೆ ಬರ್ಲಿಲ್ಲ ಅಂತ ಹೇಳುದು. ಇಲ್ಲಿಗೆ ಬರುವವನಿಗೆ ಪ್ರತಿಯೊಬ್ಬನಿಗೆ ಅಂತ ಒಂದು ಮನಸ್ಥಿತಿ ಬರಬೇಕು. ಅಂತವ ಒಂದು ಗುರುಗಳಿಗೆ ಬಹಳ ಹತ್ತಿರ ಆಗ್ತಾನೆ. ಅದು ಹೆಣ್ಣಾದ್ರೂ ಸರಿ, ಗಂಡಾದ್ರೂ ಸರಿ. ಗುರುವಿಗೆ ಲಿಂಗ ಭೇದ ಇಲ್ಲ, ಇದನ್ನು ಮುಖ್ಯವಾಗಿ ತಿಳಿಬೇಕು. ನಿಜವಾದ ಗುರುಗಳಾದವರಿಗೆ, ಒಂದು ಸದ್ಗುರು ಆದವರಿಗೆ ಲಿಂಗ ಭೇದವಿಲ್ಲ. ಅವರು ಕೇವಲ ಆತ್ಮದರ್ಶಿಗಳು, ನಿಮ್ಮ ಆತ್ಮವನ್ನು ಮಾತ್ರ ನೋಡಿಕೊಂಡಿರ್ತಾರೆ. ಇದೆಷ್ಟು ಪವಿತ್ರವಾದ ಆತ್ಮ, ಇದೆಷ್ಟು ಕಷ್ಟ ಬಂದಿದೆ, ಇದು ಯಾಕೆ ಬೇಕಾಗಿ ಇಷ್ಟು ಕಷ್ಟ ಪಡ್ತಾ ಉಂಟು, ಇದು ಯಾಕೆ ನನ್ನನ್ನು ಹುಡುಕಿಕೊಂಡು ಬಂದಿದೆ. ಇಲ್ಲಿ ಎಲ್ಲ ನೋಡೋದು ದೇಹವನ್ನಲ್ಲ, ಎಲ್ಲ ನೋಡೋದು ರೂಪವನ್ನಲ್ಲ. ಭಗವಂತ ಎಲ್ಲ ರೂಪದಲ್ಲಿದ್ದಾನಲ್ಲ. ಆ ಭಗವಂತ ಎಲ್ಲ ರೂಪದಲ್ಲಿರುವಾಗ, ಭಗವಂತ ಎಲ್ಲಾ ಕಡೆ ಇರುವಾಗ ಎಲ್ಲವೂ ಭಗವಂತವೇ ಆಯ್ತಲ್ಲ. ಆಗ ನಿಮ್ಮೊಳಗೂ ಭಗವಂತ ಉಂಟು ಅಂತ ಆಯ್ತಲ್ಲ. ಎಲ್ಲಾ ಜೀವರಾಶಿಯಲ್ಲಿ ಭಗವಂತ ಇದ್ದಾನೆ ಎಂತ ಹೇಳಿದ್ದಾರೆ? ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತನಿದ್ದಾರೆ ಅಂತೆ. ಆಗ ಅಂತ ಅಣು ಅಣುವಿನಲ್ಲಿ ಭಗವಂತ ಇರುವಾಗ ನಮ್ಮೊಳಗೆ ಭಗವಂತ ಇರ್ಲಿಕ್ಕಿಲ್ವಾ? ಮತ್ತೆ ಯಾವ ಭಗವಂತನ ನೀನು ಹುಡುಕುದು? ನೀನು ಯಾವ ಭಗವಂತನ ಹತ್ರ ಹೋಗುದು? ಅಲ್ಲ, ಭಗವಂತ ಬಂದು ನಿಂತರೂ ನಂಬಿಕೆ ಬರ್ತದ ಇದು ಭಗವಂತ ಅಂತೇಳಿ? ಭಗವಂತ ಹೇಗೆ ಬರ್ಲಿಕ್ಕೆ ಸಾಧ್ಯ? ಮನುಷ್ಯನಿಗೆ ಮನುಷ್ಯನೇ ಪರಬ್ರಹ್ಮ ಸ್ವರೂಪ. ಮನುಷ್ಯನಿಗೆ ಅರ್ಥ ಮಾಡಿಸಿಕೊಳ್ಬೇಕು ಅಂತ ಹೇಳಿದ್ರೆ ಭಗವಂತ ಮನುಷ್ಯ ರೂಪದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೆ. ಹೇಗೆ ಬರ್ತಾನೆ ಇದನ್ನು ನಾವು ಆಲೋಚನೆ ಮಾಡಬೇಕು ಮುಖ್ಯವಾಗಿ. ನಮ್ಮ ಸುತ್ತಮುತ್ತಲಿರುವವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಆ ಭಗವಂತನೇ ಆಗಿರ್ತಾರೆ.
ಭಗವಂತನೇ ಆಗಿರ್ತಾರೆ ಅಂತ ಹೇಳಿದ್ರೆ ಹೇಗೆ? ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೆಲವು ಸಮಯ, ಕೆಲವು ಕ್ಷಣ, ಕೆಲವು ಗಂಟೆ, ಕೆಲವು ಸೆಕೆಂಡುಗಳು ನಮ್ಮ ಸುತ್ತಮುತ್ತಲು ಮನುಷ್ಯರಿಂದ ಬರುವ ಮಾತುಗಳು ಕೆಲವು ಸೆಕೆಂಡು ಅಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ರೆ, ಕೆಲವು ಸಮಯ ಸಂದರ್ಭ ಪರಿಸ್ಥಿತಿಗೆ ಸರಿಯಾಗಿ ಕೆಲವು ಮಾತುಗಳು ಬರ್ತದೆ, ಕೆಲವು ಸಣ್ಣ ಮಕ್ಕಳಿಂದಲೇ ಬರ್ತದೆ. ಅದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದ್ರೆ ಅದು ತುಂಬಾ ಅರ್ಥಗರ್ಭಿತ ಮಾತಾಗಿರ್ತದೆ. ಭಗವಂತ ಯಾವ ಸಮಯದಲ್ಲಿ ಯಾವ ಮೆಸೇಜ್ ಬೇಕು ಆ ಮೆಸೇಜ್ ನಿಮಗೆ ಕೊಟ್ಟೇ ಕೊಡ್ತಾನೆ. ಈಗಂತೂ ಎಲ್ಲರಿಗೂ ಮೆಸೇಜ್ ಹೋಗಿಯೇ ಹೋಗ್ತದೆ ವಾಟ್ಸಪ್ಪಿನಲ್ಲಿ ಅಲ್ವಾ? 1000 ಮೆಸೇಜ್ ಹೋಗ್ತದೆ. ಈ ಮೆಸೇಜ್ ಅನ್ನೆಲ್ಲ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದೇ ಸಾಕಾಗೋದಿಲ್ಲ.
ಹೌದು ಹೌದು.
ಎಂತೆಂತ ಮೆಸೇಜ್, ತಲೆ ಹೊಡೆಯುವಂತ ಮೆಸೇಜ್ ಎಲ್ಲ ಬರ್ತದೆ. ಮನುಷ್ಯ ಜನ್ಮ ಇಷ್ಟು ಪಾಪಿಯ ಅಂತ ಹೇಳುವ ಮೆಸೇಜ್ ಬರ್ತದೆ. ಅಯ್ಯೋ ನಾವು ಏನು ಮಾಡಿದೇವಪ್ಪ ಅಂತೇಳಿ ಮೆಸೇಜ್ ಬರ್ತದೆ ಕೊನೆಗೆ. ಅದೆಲ್ಲ ಅರ್ಥ ಮಾಡಿಕೊಂಡ್ರೆ ಅಲ್ವಾ? ಆ ಕೃಷ್ಣನ ಮೆಸೇಜ್ ಮತ್ತೆ ಕೆಲವೆಲ್ಲ ಮೆಸೇಜ್ ಎಲ್ಲ ಕಳಿಸ್ತಾರೆಲ್ಲ ಕೆಲವರೆಲ್ಲ, ನಾನು ಸಹ ನೋಡ್ತೇನೆ ಕೆಲವು ಸಲ ಎಲ್ಲ, ಕೆಲವರ ಫೋನಲ್ಲೆಲ್ಲ ಆ ಸ್ಟೇಟಸ್ ಅಲ್ಲೆಲ್ಲ ಬಂದಾಗ ನಾನು ತೋರಿಸುವಾಗ ಕೆಲವರು ನೋಡಿ ಹೋಗ್ತದೆ. ಅದನ್ನೆಲ್ಲ ಓದುವಾಗ ಉಂಟಲ್ಲ, ಅಯ್ಯೋ ಎಷ್ಟು ಒಳ್ಳೆ ವಿಚಾರ ಇದು, ಇದೇ ಸಾಕಲ್ಲ ಮನುಷ್ಯನಿಗೆ ಜೀವನಕ್ಕೆ ಪರಿವರ್ತನೆ ಆಗ್ಲಿಕ್ಕೆ, ಇಷ್ಟು ದೂರ ಯಾಕೆ ಬರಬೇಕು?
ಅರ್ಥ ಮಾಡ್ಕೊಳ್ಳಲ್ಲ ನಾವು, ಸುಮ್ಮನೆ ಓದ್ಬೇಕು.
ಅದನ್ನೇ ಒಳಗೆ ತಕೊಂಡು ಹೋಗೋದಿಲ್ಲ.
ಹೌದು ಹೌದು.
ಇದು ಇನ್ನು ಎರಡು ವಿಚಾರ ಉಂಟು. ಒಳಗೆ ತಕೊಂಡು ಹೋಗುವ ರೀತಿಯಲ್ಲಿ ತಕೊಂಡು ಹೋದ್ರೆ ಸರಿ, ಯಾವ್ಯಾವ ರೀತಿಯಲ್ಲಿ ತಕೊಂಡು ಹೋದ್ರೆ ಅದು ಹುಚ್ಚಿಗೆ ಕಾರಣ ಆಗ್ತದೆ. ಎಲ್ಲ ವಿಷಯದಲ್ಲೂ ಕಂಟ್ರೋಲ್ ಇರಬೇಕು. ಕಂಟ್ರೋಲ್ ತಪ್ಪಿದ್ರೆ ಅದು ಆಕ್ಸಿಡೆಂಟೇ ಆಗೋದು. ಕಂಟ್ರೋಲ್ ತಪ್ಪಿಬಿಟ್ರೆ ಯಾವ ವಿಷಯ ಆದ್ರೂ ಸರಿ. ಈ ಸಮಾಜದಲ್ಲಿ ಬದುಕಬೇಕು ಅಂತ ಹೇಳಿದ್ರೆ, ಎಲ್ಲರ ಜೊತೆ ಬದುಕಬೇಕು ಅಂತ ಹೇಳಿದ್ರೆ ಒಂದು ಒಳ್ಳೆ ಕಂಟ್ರೋಲ್ ಇರಬೇಕು. ಈ ಸಮಾಜ ಬೇಡ, ಯಾರು ಬೇಡ, ಯಾವ ಸ್ಥಿತಿಯೂ ಬೇಡ, ನಾನು ಒಬ್ಬನೇ ನನಗೆ ಗಾಳಿ ಉಂಟು, ನೀರು ಉಂಟು, ಪ್ರಪಂಚ ಉಂಟು, ವಿಶಾಲವಾಗಿ ಉಂಟು, ಎಲ್ಲೋ ಒಂದು ಕಡೆ ಹೋಗಿ ನಾನು ಜೀವನ ಮಾಡ್ತೇನೆ ಅಂತ ಹೇಳುವವನಿಗೆ ಅವನಿಗೆ ಯಾವುದೂ ಬೇಡ. ಅವನನ್ನು ಈ ಪ್ರಪಂಚ ಒಪ್ಪುವುದೂ ಇಲ್ಲ. ಅರ್ಥ ಆಗ್ತಾ ಹೇಳುದು ನಿಮಗೆ? ಅವನಿಗೆ ಯಾರ ಅವಶ್ಯಕತೆ ಇಲ್ಲ. ಅವನು ಹೇಗೋ ಬೇಕಾದ್ರೂ ಜೀವನ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅವನಿಗೆ. ಅವ ಒಂದು ಜ್ಞಾನಿ ಆಗ್ಬೋದು, ಇಲ್ಲೊಂದು ಹುಚ್ಚ ಆಗ್ಬೋದು, ಎರಡೇ ಆಗ್ಬೋದು, ಬೇರೆ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ ಮಹಾಜ್ಞಾನಿ ಆದಾನು, ಇಲ್ಲ ಒಂದು ಮಹಾ ಹುಚ್ಚನಾದನು, ಇಷ್ಟೇ ಹೇಳುದು. ಎಲ್ಲ ಬೇಕು ಅಂತ ಹೇಳುವಾಗ ಒಂದು ಕಂಟ್ರೋಲ್ ಅಲ್ಲಿ ಇದ್ರೆ ಒಳ್ಳೆ. ಎಲ್ಲ ಬೇಕು, ಈ ಸಮಾಜ ಬೇಕು, ಮನೆ ಬೇಕು, ಹೆಂಡತಿ ಬೇಕು, ಬಂಧು ಬಳಗ ಬೇಕು, ಅವರು ಬೇಕು, ಇವರು ಬೇಕು ಅಂತ ಹೇಳುವಾಗ ಎಲ್ಲದಕ್ಕೂ ನಾವು ಅಡ್ಜಸ್ಟ್ ಮಾಡಿ ಹೋಗ್ಬೇಕು. ಎಲ್ಲವನ್ನು ನಾವು ಅನುಸರಿಸಿಕೊಂಡೇ ಹೋಗ್ಬೇಕು. ಪ್ರತಿಯೊಂದು ವಿಚಾರವನ್ನು ಸತ್ಯ ಗೊತ್ತಿದ್ದು ನಾವು ಹೇಳದೆ ಜೀವನ ಮಾಡಬೇಕು. ಯಾರಿಗೂ ಇಲ್ಲಿ ಬೈಲಿಕ್ಕೆಲ್ಲ ಆಗೋದಿಲ್ಲ. ಇಲ್ಲಿ ಯಾರು ಹೇಳುವರು ಕೇಳುವವರೆಲ್ಲ ಇಲ್ಲ ಇಲ್ಲಿ. ಅವರವರು ಹೇಳಿದ್ದೇ ಅವರವರಿಗೆ. ನೀವು ಹೇಳಿದ್ರೆ ಕೇಳುವವರಿಲ್ಲ ಇಲ್ಲಿ. ಈಗ ಎಷ್ಟೇ ಒಳ್ಳೆ ಮಾತು ಹೇಳಿದ್ರೆ ಕೇಳುವವರಿಲ್ಲ. ಆದ ಕಾರಣ ಹೇಳುದು, ಇಲ್ಲಿ ಯಾರು ಹೇಳುವವರು ಕೇಳುವವರಿಲ್ಲಪ್ಪ. ನಿನ್ನನ್ನೇ ನೀನು ಕೇಳಿಕೊ, ನೀನು ಏನು ಮಾಡಿದ ಇಷ್ಟು ವರ್ಷದಲ್ಲಿ ಅಂತ ಹೇಳಿ, ನೀನೇನು ಮಾಡಿದ ಇಷ್ಟು ವರ್ಷದಲ್ಲಿ ನಿನ್ನನ್ನೇ ನೀನು ಕೇಳು, ಆಗ ಗೊತ್ತಾಗ್ತದೆ. ಅವರವರು ಮಾಡಿದ ಅವರವರಿಗೆ ಗೊತ್ತಾಗ್ತದಲ್ಲ.
ಹ್ಮ್
ಅವರವರಿಗೊಂದು ಕಮ್ಮಿಯಲ್ಲಿ ಕಡಿಮೆ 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 ಅಂತ ಹೇಳಿದ್ರೆ, ಒಂದು ಹಬ್ಬಬ್ಬ ಅಂತ ಹೇಳಿದ್ರೆ ಒಂದು 5 ವರ್ಷದಿಂದ ಎಲ್ಲ ಜ್ಞಾಪಕ ಇರ್ತದೆ ಎಲ್ಲರಿಗೂ.
ಹ್ಮ್
ಇನ್ನು ಸ್ವಲ್ಪ ಪೂರ್ವಜನ್ಮದ ಪುಣ್ಯದಿಂದ ಕೆಲವರಿಗೆ ಇನ್ನು ಸಣ್ಣ ವಯಸ್ಸಿನಲ್ಲಿ ಎಲ್ಲ ಜ್ಞಾಪಕಗಳು ಬರ್ತದೆ. ಇನ್ನು ಅದರಿಂದಲೂ ಪುಣ್ಯ ಇದ್ರೆ ಇನ್ನೂ ಸೂಕ್ಷ್ಮವಾಗಿ ಹೋಗ್ಲಿಕ್ಕೆ ಆಗ್ತದೆ. ಜನರಲ್ ಆಗಿ ಹೇಳುದಾದ್ರೆ ಎಲ್ಲರಿಗೊಂದು 5 ವರ್ಷದಿಂದ, 5 ಒಂದು 6 ವರ್ಷದಿಂದ, ಅರ್ಥ ಆಯ್ತಲ್ಲ, ಎಲ್ಲರಿಗೊಂದು ಕನೆಕ್ಟಿವಿಟಿ ಸಿಗ್ತದೆ. ಕನೆಕ್ಟಿವಿಟಿ
ಹ್ಮ್
ಹೀಗೆ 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 ಅಂತೇಳಿ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದ್ರೆ, ಇನ್ನು ಕೆಲವರಿಗೆ ಅದು 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು, 4ನೇ ಕ್ಲಾಸ್ನವರೆಗೆಲ್ಲ ಹೋಗ್ತದೆ. ಅರ್ಥ ಆಯ್ತಾ? ಹೇಳುದು ನಾನು ವಿಷಯ. ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಈಗಂತೂ ಬಹಳ ಸುಲಭದಲ್ಲಿ ತಿಳ್ಕೊಳ್ಬೋದು ಈ ಫೋನು ಗೀನಲ್ಲಿರೋ ಕಾರಣ.
ಹ್ಮ್
ಅದು ಒಂದು ವಿಷಯದಲ್ಲಿ ಒಳ್ಳೇದೇ ಆಯ್ತು. ಈ ಮಕ್ಕಳೆಲ್ಲ ದೊಡ್ಡ ದೊಡ್ಡದೆಲ್ಲ ಮಾತಾಡೋದ್ರಲ್ಲಿ ಸಣ್ಣ ಸಣ್ಣ ವಿಡಿಯೋ ಎಲ್ಲ ಮಾಡಿ ಇಟ್ಟುಕೊಂಡ್ರೆ, ಈಗ ನೀನು ಸಣ್ಣದಿರು ಈಗೆಲ್ಲ ಇದ್ದಿತ್ತ ತೋರಿಸ್ಲಿಕ್ಕಾದ್ರೆ
ಹ್ಮ್ ಹ್ಮ್
ಇವರು ದೊಡ್ಡದಾಗೋ ಫೋನ್ ಇರ್ತದ ಇಲ್ವಾ ಅಂತ ಇಲ್ಲಿರೋದು ವಿಷಯ. ಈ ಮಕ್ಕಳೆಲ್ಲ ದೊಡ್ಡದಾಗುವಾಗ ಈ ಫೋನ್ ಇರ್ತದ ಇಲ್ವಾ? ಅಲ್ವಾ? ಆದ ಕಾರಣ ಹೇಳುದು ಎಲ್ಲ ಸ್ವಲ್ಪ ನಿಮ್ಮ ನಿಮ್ಮ
ಗುರುಗಳೇ ತಾವು ಹೇಳಿದ್ರೆ ಈಗ ನೆನಪಿರುತ್ತೆ ಅಂತ ಹೇಳಿ, ಕೆಲವು ಅವಾಗ ಮಾಡಿದಂತ ಯಾವ್ದೋ ಗುಣ, ಯಾವ್ದೋ ಕೆಟ್ಟದೋ ಏನೋ ಕೆಲಸಗಳು ಏನೋ ಕರ್ಮಗಳು ಇವತ್ತು ನಮ್ಮನ್ನ ಕಾಡಕ್ ಶುರು ಮಾಡ್ಬಿಡ್ತಾರೆ. ಅವತ್ತು ನಾನು ಮಾಡಿದೆ, ನಾನು ತಪ್ಪು ಮಾಡಿದೆ, ನಾನು ತಪ್ಪು ಮಾಡಿದೆ, ಅದನ್ನ ಹೇಗೆ ನಾವು ಆಗ ಹುಟ್ಟಿದೆ, ಅದು ಕರ್ಮವೂ ಬಂದ್ಬಿಟ್ಟಿದೆ,
ನೋಡು, ತಪ್ಪಾದ ಅರಿವು ನಿನ್ನೊಳಗೆ ಬಂತು ಅಂತ ಆದ್ರೆ ಅದು ತಿದ್ದಲಿಕ್ಕೆ ಸಹ 1000 ರೂಟ್ ಸಿಗ್ತದೆ. ಅದು ಅವರವರ ಕರ್ಮಕ್ಕೆ ತಕ್ಕವಾಗಿ
ನಾವೇ ಕಂಡುಕೊಳ್ಬೇಕಲ್ಲ.
ನಾವೇ ಕಂಡುಕೊಳ್ಬೇಕು.
ನಾವು ಏನ್ ತಪ್ಪು ಮಾಡಿದ್ದೇವೆ, ಆ ತಪ್ಪಿಗೆ ಸರಿಯಾಗಿ ನಾವೇ ಕಂಡುಕೊಳ್ಬೇಕು. ನಮ್ಮ ಜೀವನದಲ್ಲಿ ಒಂದು ಹೆಣ್ಣಿಗೆ ತಪ್ಪಾಯ್ತಾ, ಇನ್ನು ಮೇಲೆ ಆ ಹೆಣ್ಣು ಮಕ್ಕಳನ್ನು ನೋಡುವಾಗ ಯಾವ ರೀತಿ ನೋಡಬೇಕು ನಾವು ಡಿಸೈಡ್ ಮಾಡಿ. ನಮ್ಮ ಜೀವನದಲ್ಲಿ ಒಂದು ಹಿರಿಯರಿಗೆ ತಪ್ಪಾಗಿ ಹೋಯ್ತಾ, ನಮ್ಮ ತಂದೆ ತಾಯಿಗೆ ತಪ್ಪು ಮಾಡಿದ್ದೇವಾ, ಒಂದು ಹಿರಿಯರನ್ನು ನೋಡುವಾಗ ಅದೇ ತಂದೆ ತಾಯಿಗೆ ಮಾಡಿದ ಅವರಿಗೆ ಮಾಡ್ಲಿಕ್ಕೆ ಆಗದ ವಿಚಾರ ಅಲ್ಲ, ಅವರಿಗೆ ಏನೆಲ್ಲ ಹೇಳಿದ ವಿಚಾರಗಳೆಲ್ಲ ಇವರಲ್ಲಿ ನಾವು ಯಾವುದೋ ರೀತಿಯಲ್ಲಿ ಕಂಡುಕೊಳ್ತೀವಿ, ಇವರ ಸೇವೆಯ ಮೂಲಕ ಕಂಡುಕೊಳ್ಬೇಕು. ಇನ್ನು ಎಲ್ಲಿಯೂ ಆಪ್ಷನ್ ಸಿಕ್ಲಿಲ್ವಾ, ಅವನು ಗುರು ಅಂತೇಳಿ ಸಿಕ್ಕಿದ್ದ, ಅಲ್ಲಿ ಎಲ್ಲವನ್ನು ಮುಗಿಸಿಕೊಳ್ಬೇಕು. ಅಲ್ಲಿ ಎಲ್ಲವನ್ನು ಮುಗಿಸಿಕೊಳ್ಬೇಕು. ತಂದೆಯು ನೀನೇ, ತಾಯಿಯು ನೀನೇ, ಬಂಧು ನೀನೇ, ಬಳಗವು ನೀನೇ, ಎಲ್ಲವೂ ನೀನೇ. ನಾನು ಸಾವಿರ ಜನರಿಗೆ ಎಲ್ಲ ಮಾಡಿ ಹೋಗಿದ್ದೇನೆ ಜೀವನದಲ್ಲಿ, ಎಲ್ಲವನ್ನು ಇಲ್ಲಿ ಮುಗಿಸ್ತೇನೆ. ನೀನು ಏನು ಬೇಕಾದ್ರೆ ಹೇಳು, ನಾನು ಮಾಡಿದ ತಪ್ಪಿಗೆ ನೀನು ನನಗೆ ಎಷ್ಟು ಬೈ, ಎಷ್ಟು ಹೊಡಿ, ಏನು ಬೇಕಾದ್ರೆ ಮಾಡು, ಎಷ್ಟು ಅವಮಾನ ಮಾಡು, ನಾನು ನಿನ್ನನ್ನು ಬಿಡುವುದಿಲ್ಲ, ನೀನು ಒಟ್ಟಿಗೆ ಇರ್ತೇನೆ, ನಾನು ಅಂಥದ್ದೆಲ್ಲ ಮಾಡಿದ್ದೇನೆ ಅಂತೇಳಿ ತನ್ನ ಒಳಗೆ ಅರಿವಾದಾಗ ಉಂಟಲ್ಲ, ಅವ ಎಲ್ಲವನ್ನು ಸಹಿಸಿಕೊಳ್ಳಿಕ್ಕೆ ರೆಡಿ ಆಗ್ತಾನೆ. ಯಾರು ಏನು ಹೇಳಿದ್ರು ಅದು ತಗೊಳ್ಳುದಿಲ್ಲ. ಹೌದು, ನಾನು ಮಾಡಿದಕ್ಕೆ ನನಗೆ ಅವ ಹೇಳ್ತಾ ಇದ್ದಾನೆ. ಯಾವುದೋ ಒಂದು ಸ್ಥಿತಿಯಲ್ಲಿ ನಾನೊಬ್ಬನಿಗೆ ಕೆಟ್ಟದ್ದು ಮಾಡಿದ್ದೆ, ಒಂದು ತಪ್ಪು ಹೇಳಿದ್ದೆ, ಒಂದು ಮನಸ್ಸು ನೋಯಿಸಿದ್ದೆ, ಆದ ಕಾರಣ ಇವತ್ತು ನನಗೆ ಮನಸ್ಸು ನೋವಾಗ್ತಾ ಉಂಟು. ಅದನ್ನು ಇವ ನನಗೆ ಮನಸ್ಸು ನೋವು ಮಾಡ್ತಾನೆ ಅಂತ ಹೇಳಿದ್ರೆ, ನಾನು ಯಾರಿಗೊಬ್ಬರಿಗೆ ಮನಸ್ಸು ನೋವು ಮಾಡಿದೆ, ಇವ ಈಗ ನನಗೆ ಮನಸ್ಸು ನೋವು ಮಾಡ್ತಾನೆ ಅಂತ ಹೇಳುವಾಗ, ನಾನು ಮನಸ್ಸು ನೋವು ಅವನಿಗೆ ಮಾಡಿದ ಸಮಯದಲ್ಲಿ ಅವನ ಮನಸ್ಥಿತಿ ಹೇಗಿತ್ತು? ಆಗ ಇಲ್ಲಿ ಮನಸ್ಸು ನೋವು ಮಾಡಿದ್ರೆ ನಾವು ಈಸಿಯಾಗಿ ತಗೊಳ್ತಾರೆ, ಹೌದಲ್ಲ? ನಾನು ಮಾಡಿದ್ರೆ ನಾನು ಅನುಭವಿಸ್ತಿದ್ದೆ, ಅವ ಹೇಳಿ ತಪ್ಪೆಂತ ಉಂಟು? ಯಾವುದೋ ಒಂದು ಜನ್ಮದ ಕರ್ಮ, ಯಾವುದೋ ಒಂದು ಜನ್ಮದ ಋಣ, ಯಾರಿಗೂ ಏನೋ ಮಾಡಿದ್ದೇನೆ ಹೇಳ್ತಾ ಇದ್ದಾನೆ ಅಷ್ಟೇ, ಮುಗೀತು. ಅವ ಹಾಗೆ ಹೇಳಿದ್ರೆ ಅಂತ ನಾನು ಹಾಗೆ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ವಿಷಯ ಸ್ಟಾರ್ಟ್ ಆಯ್ತಲ್ಲ. ಹ್ಮ್ ಹ್ಮ್ ಒಬ್ಬ ಬೆಂಕಿಯಾಗಿ ಉರಿತಾ ಇರ್ತಾನೆ, ಬಗ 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 ಅಂತೇಳಿ, ಇನ್ನೊಬ್ಬ ಅದಕ್ಕೆ ತುಪ್ಪ ಸುರಿದ್ರೆ ಹೇಗೆ ಆಗ್ಬೋದು? ಅಲ್ವಾ? ಇನ್ನಷ್ಟು ಜಾಸ್ತಿ ಆಗ್ತದೆ. ಅದನ್ನು ಹೇಗೆ ಶಾಂತಗೊಳಿಸುದು ಅಂತ ನೋಡ್ಬೇಕು. ಅವೆಲ್ಲದಕ್ಕೂ ಸಿಗುವ ಉತ್ತರ ಕೊನೆಗೆ ಮೌನ. ಮೌನಕ್ಕಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ. ಎಲ್ಲದಕ್ಕೂ ಶಕ್ತಿ ಉಂಟು, ತಾಳ್ಮೆಗೆ ಶಕ್ತಿ ಉಂಟು, ಮೌನಕ್ಕೆ ಶಕ್ತಿ ಉಂಟು, ನಂಬಿಕೆಗೆ ಶಕ್ತಿ ಉಂಟು, ಎಲ್ಲದಕ್ಕೂ ಶಕ್ತಿ ಉಂಟು. ಯಾವ್ಯಾವ ಸಮಯದಲ್ಲಿ ಯಾವ್ದ್ಯಾವುದು ನಮಗೆ ಕೆಲಸಕ್ಕೆ ಬರ್ತದೆ ಅಂತ ತಿಳಿದಿರ್ಬೇಕು. ಎಲ್ಲಿ ನಾವು ಮೌನವಾಗಿರ್ಬೇಕು, ಎಲ್ಲಿ ನಾವು ಮಾತಾಡಬೇಕು, ಎಲ್ಲಿ ನಾವು ಸ್ವಲ್ಪ ಕೋಪದಲ್ಲಿ ಮಾತಾಡಬೇಕು, ಎಲ್ಲ ತಿಳಿದಿರ್ಬೇಕು. ಪ್ರಕೃತಿಯಲ್ಲಿ ಗುಡುಗು ಮಿಂಚು ಬರುವುದು ಸಹಜ ಅಲ್ವಾ? ಆ ಗುಡುಗು ಮಿಂಚು ಬಂದ ನಂತರ ತಾನೇ ಮಳೆ ಬರುವುದು. ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಕೂಡ ಅನೇಕ ರೀತಿಯಲ್ಲಿ ಕೆಲವು ಸಮಯದಲ್ಲಿ ಕೆಲವು ಸಂದರ್ಭದಲ್ಲಿ ಕೋಪ ಬಂದೇ ಬರ್ತದೆ. ಆದ ಕಾರಣ ಮನುಷ್ಯನಿಗೆ ಆರು ಗುಣವನ್ನು ಕೊಟ್ಟ, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರ ಎಂಬ ಆರು ಗುಣಗಳಿಗೆ ತಕ್ಕವಾಗಿ ಮನುಷ್ಯನ ಜೀವನ, ಮನುಷ್ಯನ ಮಾತು, ಮನುಷ್ಯನ ರೀತಿ ನೀತಿ, ಮನುಷ್ಯನ ನಡತೆ ಎಲ್ಲ ಟೋಟಲ್ ಬ್ರಹ್ಮಾಂಡ ಪ್ರಪಂಚವೇ ಇರುವುದು ಈ ಆರು ಗುಣಗಳ ಮೇಲೆ.
ಈ ಭೂಲೋಕ ಅಂತೂ ಡೆಫಿನೆಟ್ ಈ ಆರು ಗುಣಗಳ ಮೇಲೆ ಇರುತ್ತೆ. ಅರ್ಥ ಆಯ್ತಾ? ಈ ಭೂಲೋಕಕ್ಕೂ ಈ ಬ್ರಹ್ಮಾಂಡಕ್ಕೂ ಕನೆಕ್ಷನ್ ಇದ್ರೆ ಬ್ರಹ್ಮಾಂಡ ಪೂರ್ತಿ ಇರುವುದು ಹಾಗೆ ಆಯಾಯ ಸ್ಥಿತಿಯಲ್ಲಿ ಇರುವುದು. ಆಯಾಯ ಸ್ಥಿತಿಗೆ ತಕ್ಕವಾಗಿ, ಆಯಾಯ ವಾತಾವರಣಕ್ಕೆ ತಕ್ಕವಾಗಿ ಒಂದೊಂದು ವಿಷಯಗಳು ನಡೀತಾನೆ ಉಂಟು. ಅರ್ಥ ಆಗ್ತಾ ಇರೋದು ನಿಮಗೆ? ಆಗ ಯಾವುದೇ ವಿಚಾರ ಆದ್ರೂ ಅಷ್ಟೇ ಅಲ್ಲ.
ಇದೇ ಆರು ಗುಣಗಳಿಂದಲೇ ಎಲ್ಲ
ಈ ಆರು ಗುಣಗಳಿಗೆ ಸಂಬಂಧಪಟ್ಟೇ ಎಲ್ಲ ಸೃಷ್ಟಿಯಾಗೋದು. ಒಂದು ಹೂವು ಸೃಷ್ಟಿಯಾಗೋದು ಅದಕ್ಕೆ ಬೇಕಾಗಿ, ಕಲರ್ಫುಲ್ ಕಲರ್ಫುಲ್ ಕಲರ್ ಕಲರ್ ವಿಚಾರಗಳು ಸೃಷ್ಟಿಯಾಗೋದು ಅದಕ್ಕೆ ಬೇಕಾಗಿ, ಒಂದು ಹಣ್ಣು ಸೃಷ್ಟಿಯಾಗೋದು ಅದಕ್ಕೆ ಬೇಕಾಗಿ, ಎಲ್ಲ ಈ ಆರು ಗುಣಗಳಿಗೆ ಬೇಕಾಗಿ, ಈ ಆರು ಗುಣಗಳ ಸಂಬಂಧದಿಂದ, ಈ ಆರು ಗುಣಗಳ ಸ್ಥಿತಿಯಿಂದ ಈ ಪ್ರಪಂಚದಲ್ಲಿ ಪ್ರತಿಯೊಂದು ವಿಚಾರವು ಸೃಷ್ಟಿಯಾಗುವುದು. ಅರ್ಥ ಆಗ್ತಾ ಇರೋದು? ಹಾಗೆ ಬೇರೆ ಎಂತ ಹೇಳ್ಬೇಕು? ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.